ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಳನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಭಾಗ ಒಂದು ಅಧ್ಯಾಯ ಆರು ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಪಾಠದ ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ಅದರ ವಿವರಣೆಯೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಮುಂದೆ ಬರ್ತಕ್ಕಂತಹ CTET ಪರೀಕ್ಷೆಗೆ ಜೊತೆಗೆ G P S T R H S T R ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. The Governor General who introduced auction system for revenue collection ಅಂತ ಇದೆ. ಅಂದರೆ ಯಾವ ಗವರ್ನರ್ ಜನರಲ್ ಆತನ ಅಧಿಕಾರಾವಧಿಯಲ್ಲಿ ಕಂದಾಯ ವಸೂಲಿಗಾಗಿ ಹರಾಜು ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ ಅಂತ. ಆಪ್ಷನ್ಸ್ ನೋಡಿ: Warren Hasting, option B Cornwallis, option C Thomas Munro, option D William Bentinck ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ವಾರನ್ ಹೇಸ್ಟಿಂಗ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್ ಏನಿದ್ದಾರೆ, ತನ್ನ ಅಧಿಕಾರಾವಧಿಯಲ್ಲಿ ಕಂದಾಯ ವಸೂಲಿಗಾಗಿ ಹರಾಜು ಮಾಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರ್ತಾನೆ. ಹರಾಜಿನ ವೇಳೆ ಜಮೀನ್ದಾರರು ಪರಸ್ಪರ ಪೈಪೋಟಿಯಿಂದ ಹೆಚ್ಚು ಮೊತ್ತದ ಕಂದಾಯವನ್ನ ಕೊಡೋದಕ್ಕೆ ಒಪ್ಪಿದ್ರು, ನಂತರ ವಸೂಲಿಯಲ್ಲಿ ವಿಫಲರಾಗ್ತಾ ಇದ್ರು. ಹೀಗೆ ಕಂದಾಯದ ಒಂದು ಪ್ರಮಾಣ ಏನಾಗ್ತಾ ಇತ್ತು, ಏರುಪೇರಾಗ್ತಾ ಇತ್ತು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಎ ವಾರನ್ ಹೇಸ್ಟಿಂಗ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, Permanent zamindari system seventeen ninety three peasant system dash ಅಂತ ಕೇಳಿದ್ದಾರೆ. ಅಂದರೆ ಪರ್ಮನೆಂಟ್ ಜಮೀನ್ದಾರಿ ಸಿಸ್ಟಮ್ ಅಂದರೆ ಖಾಯಂ ಜಮೀನ್ದಾರಿ ಪದ್ಧತಿ ಜಾರಿಗೆ ಬಂದಂತಹ ಒಂದು ವರ್ಷವನ್ನು ಕೊಟ್ಟಿದ್ದಾರೆ ಸಾವಿರದ ಏಳ್ನೂರ ತೊಂಬತ್ತ ಮೂರು ಅಂತ. ಇಲ್ಲಿ ನೆಕ್ಸ್ಟು ಪೀಸೆಂಟ್ ಸಿಸ್ಟಮ್ ಅಂದರೆ ರೈತವಾರಿ ಪದ್ಧತಿ ಯಾವಾಗ ಜಾರಿಗೆ ಬಂತು ಅಂತ ಪ್ರಶ್ನೆ. ಸೊ ಇಲ್ಲಿ ನೋಡಿ, ಇಲ್ಲಿ seventeen ninety three seventeen sorry seventeen ninety two eighteen thirty three eighteen twenty ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ, ಸೊ ಇಲ್ಲಿ ಆಪ್ಷನ್ ಡಿ ಆ್ಯಕ್ಚುಲಿ ಸಾವಿರದ ಎಂಟುನೂರ ಇಪ್ಪತ್ತು ಅಂತ ಇದೆ, ಇದು ಸಾವಿರದ ಎಂಟುನೂರ ಒಂದು ಅಂತ ಆಗಬೇಕು. ಸೊ ರೈತವಾರಿ ಪದ್ಧತಿಯನ್ನು ಸಾವಿರದ ಎಂಟುನೂರ ಒಂದರಲ್ಲಿ ಸರ್ ಥಾಮಸ್ ಮನ್ರೋ ಅವ್ರು ಏನು ಮಾಡ್ತಾರೆ, ಜಾರಿಗೆ ತರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಸಾವ್ ಈ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿಯೂ ಕೂಡ ಸರಿಯಾದ ಉತ್ತರ ಇಲ್ಲದೆ ಇರೋದ್ರಿಂದ ಸಾವಿರದ ಎಂಟುನೂರ ಒಂದರಲ್ಲಿ ರೈತವಾರಿ ಪದ್ಧತಿ ಜಾರಿಗೆ ಬರುವಂಥದ್ದು. ನೆಕ್ಸ್ಟು ಮುಂದಿನ ಪ್ರಶ್ನೆ, The Governor General who introduced the permanent zamindari system ಅಂತ ಇದೆ. ಅಂದರೆ ಯಾವ ಗವರ್ನರ್ ಜನರಲ್ ಖಾಯಂ ಜಮೀನ್ ಜಮೀನ್ದಾರಿ ಪದ್ಧತಿಯನ್ನು ಪರಿಚಯಿಸ್ತಾನೆ ಅಥವಾ ಜಾರಿಗೆ ತರ್ತಾನೆ ಅಂತ. ಆಪ್ಷನ್ಸ್ ನೋಡಿ: Warren Hastings, Cornwallis, Thomas Munro, William Bentinck ಅಂತ ಇದೆ. So the correct answer is option B Cornwallis ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಕಾರ್ನ್ವಾಲಿಸ್ ಸಾವಿರದ ಏಳ್ನೂರ ತೊಂಬತ್ತ ಮೂರರಲ್ಲಿ ಏನು ಈ ಒಂದು ಕಾಯಂ ಜಮೀನ್ದಾರಿ ಪದ್ಧತಿ ಅಂತಕ್ಕಂತಹ ಒಂದು ಸಿಸ್ಟಮನ್ನು, ಒಂದು ವ್ಯವಸ್ಥೆಯನ್ನು ಜಾರಿಗೆ ತರುವಂಥದ್ದು. ಮುಂದಿನ ಒಂದು ಪ್ರಶ್ನೆ, the province where permanent zamindari system was enforced ಅಂತ ಇದೆ. ಅಂದರೆ ಯಾವ ಪ್ರದೇಶಗಳಲ್ಲಿ ಅಥವಾ ಯಾವ ಪ್ರಾಂತ್ಯಗಳಲ್ಲಿ ಈ ಒಂದು ಕಾಯಂ ಜಮೀನ್ದಾರಿ ಪದ್ಧತಿಯ ನೆಲೆಯನ್ನು ನಿಗದಿಪಡಿಸೋದಕ್ಕೆ ಕಾರ್ನ್ವಾಲಿಸ್ ಏನು ನಿರ್ಧಾರ ಮಾಡಿದ್ರು ಅಂತ, ಅಥವಾ ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಮೊಟ್ಟ ಮೊದಲನೇ ಬಾರಿಗೆ ಎಲ್ಲಿ ಆಚರಣೆಗೆ ತರಲಾಯಿತು ಅಂತಕ್ಕಂಥದ್ದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಬೆಂಗಾಲ್, ಒರಿಸ್ಸಾ, ಬಿಹಾರ್, ಪಂಜಾಬ್ ಅಂತ ಇದೆ. ಸೊ ಇದರಲ್ಲಿ ನಾವು ಸಂಕೇತಗಳ ಮುಖಾಂತರ ನಾವೇನು ಮಾಡಬೇಕಾಗತ್ತೆ, ಆನ್ಸರ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಇದಕ್ಕೆ ಆಪ್ಷನ್ ಸಿ ಏನಿದೆಯಲ್ಲ, ಒಂದು, ಎರಡು ಮತ್ತು ಮೂರು, one two and three are correct ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಬೆಂಗಾಲ ಇದು ಕೂಡ ಕರೆಕ್ಟು, ಆ್ಯಂಡ್ ಒರಿಸ್ಸಾ ಇದು ಕೂಡ ಕರೆಕ್ಟು, ಬಿಹಾರ ಇದು ಕೂಡ ಕರೆಕ್ಟ್ ಆಗುತ್ತೆ. ಸೊ ಗವರ್ನರ್ ಜನರಲ್ ಕಾರ್ನ್ವಾಲಿಸ್ ಏನಿದ್ದಾನೆ, ಬಂಗಾಳ, ಒರಿಸ್ಸಾ, ಬಿಹಾರಗಳಲ್ಲಿ ಭೂಕಂದಾಯವನ್ನು ಕಾಯಂ ನೆಲೆಯಲ್ಲಿ ನಿಗದಿಪಡಿಸೋದಕ್ಕೆ ನಿರ್ಧಾರ ಮಾಡ್ತಾನೆ. ಸೊ ಹಾಗಾಗಿ ಬಂಗಾಳ, ಬಿಹಾರ, ಒರಿಸ್ಸಾ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, the practice of paying the revenue directly to the government by the farmer without the help of the middle man dash ಅಂತ ಕೇಳಿದ್ದಾರೆ. ಇದರ ಅರ್ಥ ಏನಪ್ಪಾ ಅಂದರೆ, ಮಧ್ಯವರ್ತಿಗಳ ಸಹಾಯ ಇಲ್ಲದೆ ರೈತನೇ ನೇರವಾಗಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಕಂದಾಯವನ್ನ ಸಂದಾಯ ಮಾಡ್ತಕ್ಕಂತಹ ಒಂದು ಪದ್ಧತಿಯನ್ನ, ಒಂದು ಸಿಸ್ಟಮ್ ಅನ್ನ ನಾವು ಏನಂತ ಹೇಳಿ ಕರಿತೀವಿ ಅಂತ. ಆಪ್ಷನ್ಸ್ ನೋಡಿ ಇಲ್ಲಿ, permanent zamindari system, option B peasantry system, option sorry option B peasantry system, option C Mahalwari system, option D Mansabdari system ಅಂತ. So the correct answer is option B peasantry system ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಅಂದರೆ ರೈತವಾರಿ ಪದ್ಧತಿಗೆ ನಾವು ಪೀಸೆಂಟ್ರಿ ಸಿಸ್ಟಮ್ ಅಂತ ಹೇಳಿ ಕರಿತೀವಿ. ರೈತವಾರಿ ಪದ್ಧತಿಯನ್ನ ಸರ್ ಥಾಮಸ್ ಮನ್ರೋ ಸಾವಿರದ ಎಂಟುನೂರ ಒಂದರಲ್ಲಿ ಮದ್ರಾಸ್ ಪ್ರಾಂತ್ಯದಾದ್ಯಂತ ಜಾರಿಗೆ ತರುವಂಥದ್ದು. ಸೊ ಯಾವುದೇ ಮಧ್ಯವರ್ತಿಗಳ ಒಂದು ಸಹಾಯ ಇಲ್ಲದೆ ರೈತ ಡೈರೆಕ್ಟಾಗಿ ಏನು ಮಾಡ್ತಾರೆ, ಗೌರ್ಮೆಂಟ್ಗೆ ಕಂದಾಯವನ್ನು ಅಂದರೆ ಟ್ಯಾಕ್ಸನ್ನು ಸಂದಾಯ ಮಾಡ್ತಾನೆ. ಸೊ ಇಂತಹ ಒಂದು ಪದ್ಧತಿಯನ್ನು ನಾವು ರೈತವಾರಿ ಪದ್ಧತಿ ಅಂತ ಹೇಳಿ ಕರೆಯುವಂಥದ್ದು. Next, the direct relationship between the government and the dash is the main feature of peasantry system ಅಂತ ಕೇಳಿದ್ದಾರೆ. ಸೊ ಇದ್ರ ಇದರ ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರ ಮತ್ತು ಯಾರ ನಡುವಿನ ನೇರ ಸಂಬಂಧ ರೈತವಾರಿ ಪದ್ಧತಿಯ ಒಂದು ಮುಖ್ಯ ಲಕ್ಷಣವಾಗಿದೆ ಅಂತ ಪ್ರಶ್ನೆ. ಸೊ ಇಲ್ಲಿ ನೋಡಿ ಇಲ್ಲಿ cultivator, option B zamindar, option C Inamdar, option D Jahagirdar ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ಏನಿದೆಲ್ಲ ಕಲ್ಟಿವೇಟರ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಅಂದರೆ ಸರ್ಕಾರ ಮತ್ತು ಸಾಗುವಳಿದಾರ, ಕನ್ನಡ ಕನ್ನಡದಲ್ಲಿ ಸಾಗುವಳಿದಾರ, ಇಂಗ್ಲೀಷ್ನಲ್ಲಿ ಕಲ್ಟಿವೇಟರ್, ಸರ್ಕಾರ ಮತ್ತು ಸಾಗುವಳಿದಾರನ ನಡುವಿನ ನೇರ ಸಂಬಂಧವೇ ಏನಿದೆ ಅಲ್ಲ ಆ ರೈತವಾರಿ ಪದ್ಧತಿಯ ಒಂದು ಮುಖ್ಯ ಲಕ್ಷಣ ಆಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ.
ಮುಂದಿನ ಪ್ರಶ್ನೆ, Peasantry system was implemented in this part of India ಅಂತ ಕೇಳಿದ್ದಾರೆ. ಅಂದರೆ ಈ ಒಂದು ರೈತವಾರಿ ಪದ್ಧತಿ ಆ, ಬ- ಏನು ನಮ್ಮ ಒಂದು ಭಾರತ ದೇಶದ ಯಾವ ಭಾಗಗಳಲ್ಲಿ ಆ, ಜಾರಿಗೆ ಆ, ತಂದ್ರು ಅಂತ ಹೇಳಿಬಿಟ್ಟು West and North India, option B East and North India, option C West and South India, option D North East and North India ಅಂತ ಇದೆ. ಸೊ ಸರಿಯಾದಂತಹ ಒಂದು answer option C East and sorry West and South India ಅಂತ ಇದೆ. ಅಂದರೆ ಈ ಒಂದು ರೈತವಾರಿ ಪದ್ಧತಿನ ದಕ್ಷಿಣ ಮತ್ತು ಪಶ್ಚಿಮ ಭಾರತದಲ್ಲಿ, so west and south, so south ಅಂದರೆ ದಕ್ಷಿಣ, ವೆಸ್ಟ್ ಅಂದರೆ ಪಶ್ಚಿಮ, ದಕ್ಷಿಣ ಮತ್ತು ಪಶ್ಚಿಮ ಭಾರತದಲ್ಲಿ ಜಾರಿಗೆ ತರುವಂಥದ್ದು. So option C is the right answer. Next ಮುಂದಿನ ಪ್ರಶ್ನೆ, He introduced the system of taxation throughout the province of Madras ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಕಂದಾಯ ಪದ್ಧತಿಯನ್ನು ಮದ್ರಾಸ್ ಪ್ರಾಂತ್ಯದಾದ್ಯಂತ ಪರಿಚಯ ಮಾಡಿದಂತಹ ಒಬ್ಬ ಗವರ್ನರ್ ಜನರಲ್ ಯಾರು ಅಂತ ಕೇಳಿದ್ದಾರೆ. ಅಥವಾ ಯಾರು ಆ, ಮ- ಏನು ಮದ್ರಾಸ್ ಪ್ರಾಂತ್ಯದಲ್ಲಿ ಈ ಒಂದು ಟ್ಯಾಕ್ಸೇಷನ್ ಸಿಸ್ಟಮ್ ಆಫ್ ಟ್ಯಾಕ್ಸೇಷನ್ನ ಜಾರಿಗೆ ತಂದರು ಅಂತ ಹೇಳಿಬಿಟ್ಟು. ಆಪ್ಷನ್ಸ್ ನೋಡಿ, Warren Hastings, option B Cornwallis, option C William Bentinck, option D Thomas Munro ಅಂತ. ಸೊ ಥಾಮಸ್ ಮನ್ರೋ ಏನು ರೈತವಾರಿ ಪದ್ಧತಿನ ಜಾರಿಗೆ ತರ್ತಾರೆ ಸಾವಿರದ ಎಂಟುನೂರ ಒಂದರಲ್ಲಿ. ಸೊ ಈ ಒಂದು ಪದ್ಧತಿಯನ್ನು ಮದ್ರಾಸ್ ಪ್ರಾಂತ್ಯದಾದ್ಯಂತ ಸರ್ ಥಾಮಸ್ ಮನ್ರೋ ಏನಿದ್ದಾರೆ ಅವರು ಪರಿಚಯ ಮಾಡುವಂಥದ್ದು ಅಥವಾ ಜಾರಿಗೆ ತರುವಂಥದ್ದು. ಸೊ ಹಾಗಾಗಿ option D is the right answer. Next ಮುಂದಿನ ಒಂದು ಪ್ರಶ್ನೆ, Mahalwari system is enforced in the Uttar Pradesh, some parts of Madhya Pradesh and Punjab in the year dash ಅಂತ ಕೇಳಿದ್ದಾರೆ. ಅಂದರೆ ಮಹಲ್ವಾ ಇಲ್ಲಿ ಮಹಲ್ವಾರಿ ಸಿಸ್ಟಮ್ ಅಂದರೆ ಮಹಲ್ವಾರಿ ಪದ್ಧತಿ ಆ, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ, ಪಂಜಾಬ್ ಅಲ್ಲಿ ಏನಾಗುತ್ತೆ, ಈ ಈ ಒಂದು ಆ, ಮಹಲ್ವಾರಿ ಪದ್ಧತಿನ ಜಾರಿಗೆ ತರ್ತಾರೆ. ಸೊ ಎಷ್ಟರಲ್ಲಿ ಅಂತ ಕೇಳಿದ್ದಾರೆ. ಮಹಲ್ವಾರಿ ಪದ್ಧತಿಯನ್ನು ಉತ್ತರ ಪ್ರದೇಶ ಆಗಿರ್ಬೋದು, ಮಧ್ಯಪ್ರದೇಶ ಮತ್ತು ಪಂಜಾಬ್ನ ಕೆಲವು ಭಾಗಗಳಲ್ಲಿ ಜಾರಿಗೆ ತರ್ತಾರೆ, ಎಷ್ಟರಲ್ಲಿ ಅಂತ. ಸೊ ನೋಡಿ, seventeen ninety three, seventeen ninety two, eighteen thirty three, eighteen twenty ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಏನಪ್ಪ ಅಂದರೆ option C eighteen thirty three ಅಂತ. ಸೊ ಮಹಲ್ವಾರಿ ಪದ್ಧತಿ ಅಥವಾ ಮಹಲ್ ಅಂತ ಹೇಳಿದ್ರೆ ಗ್ರಾಮ ಅಥವಾ ಎಸ್ಟೇಟ್ ಅಂತ ಹೇಳಿ. ಸೊ ಮಹಲ್ ಅಂದರೆ ಗ್ರಾಮಕ್ಕೆ ಭೂಕಂದಾಯವನ್ನು ನಿಗದಿಪಡಿಸ್ತಾ ಇದ್ರು. ಸ್ಥಳೀಯ ಜಮೀನ್ದಾರರೇನಿದ್ದಾರೆ ಎಲ್ಲ ರೈತರ ಭೂಕಂದಾಯಕ್ಕೆ ಅವನೇ ರೆಸ್ಪಾನ್ಸಿಬಲ್ ಆಗಿರ್ತಿದ್ದ. ಸೊ ಹತ್ತೊಂಬತ್ತನೇ ಶತಮಾನದಲ್ಲಿ ಜಾರಿಗೆ ಬಂದಂತಹ ಈ ಒಂದು ಪದ್ಧತಿಯನ್ನ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಹಾಗೆಯೇ ಪಂಜಾಬ್ನಲ್ಲಿ ಕೂಡ ಜಾರಿಗೆ ತಂದಿದ್ರು ಅಂತಕ್ಕಂಥದ್ದು. Next question, in nine in eighteen thirty three William Bentinck introduce the Mahalwari system. So Mahal means dash ಅಂತ ಕೇಳಿದ್ದಾರೆ. ಅಂದರೆ ವಿಲಿಯಂ ಬೆಂಟಿಕ್ ಏನಿದ್ದಾರೆ ಸಾವಿರದ ಎಂಟುನೂರ ಮೂವತ್ತ್ಮೂರರಲ್ಲಿ ಮಹಲ್ವಾರಿ ಸಿಸ್ಟಮ್ ಅಥವಾ ಮಹಲ್ವಾರಿ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಸೊ ಇಲ್ಲಿ ಮಹಲ್ ಅಂತಂದರೆ ಅರ್ಥ ಏನು ಅಂತ ಕೇಳಿದ್ದಾರೆ. ನಾನು ಜಸ್ಟ್ ಈಗ ತಾನೇ ಹೇಳಿದೆ ಮಹಲ್ ಅಂದ್ರೆ ಏನು ಅಂತ. ಆಪ್ಷನ್ಸ್ ನೋಡಿ, village or estate, option B village or city, option C city or estate, option D taluk or district ಅಂತ ಇದೆ. So the correct answer is option A village or estate, ಗ್ರಾಮ ಅಥವಾ ಎಸ್ಟೇಟ್ ಅಂತಕ್ಕಂತಹ ಒಂದು ಅರ್ಥ ಬರುವಂಥದ್ದು.
Next question, under the Charter Act of Charter Act of eighteen thirteen the amount reserved for education in India ಅಂತ ಕೇಳಿದ್ದಾರೆ. ಅಂದರೆ ಚಾರ್ಟರ್ ಕಾಯ್ದೆ ಸಾವಿರದ ಎಂಟುನೂರ ಹದಿಮೂರರಲ್ಲಿ ಏನು ಚಾರ್ಟರ್ ಕಾಯ್ದೆ ಜಾರಿಗೆ ತಂದರು. ಸೊ ಈ ಒಂದು ಚಾರ್ಟರ್ ಕಾಯ್ದೆಯ ಒಂದು ಅಡಿಯಲ್ಲಿ ಭಾರತೀಯರ ಒಂದು ಶಿಕ್ಷಣಕ್ಕಾಗಿ ಒಂದಷ್ಟು ಹಣವನ್ನು ಮೀಸಲಿಡ್ತಾರೆ. ಸೊ ಎಷ್ಟು ಹಣವನ್ನು ಮೀಸಲಿಟ್ಟಿದ್ರು ಅಂತ ಹೇಳ್ಬಿಟ್ಟು, so two lakh rupees, option B rupees one lakh, option C one crore rupees, option D rupees four crores ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ option B rupees one lakh. ಅಂದರೆ ಸಾವಿರದ ಏಳ್ನೂರ ಸಾರಿ ಸಾವಿರದ ಎಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆಯಲ್ಲಿ ಭಾರತೀಯರ ಶಿಕ್ಷಣಕ್ಕಾಗಿ ಒಂದು ಲಕ್ಷ ರೂಪಾಯಿಗಳನ್ನ ಮೀಸಲಿಟ್ಟಿದ್ರು. ಸೊ ಹಾಗಾಗಿ option B rupees one lakh ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, he takes the credit of introducing new education policy ಅಂತ ಇದೆ. ಅಂದರೆ ನ್ಯೂ ಎಜುಕೇಷನ್ ಪಾಲಿಸಿ ಅಂತ ಅಂದರೆ ಏನು? ಶಿಕ್ಷಣ ನೀತಿ, ಹೊಸ ಶಿಕ್ಷಣ ನೀತಿಯನ್ನು ಪರಿಚಯಿಸಿದಂತಹ ಒಂದು ಕೀರ್ತಿ ಯಾರಿಗೆ ಸಲ್ಲತ್ತೆ ಅಂತಕ್ಕಂಥದ್ದು. ಆಪ್ಷನ್ಸ್ ನೋಡಿ, Lord Macaulay and William Bentinck, option B Morley and Minto, option C Lord Macaulay and Charles Wood, option D Montagu and Chelmsford ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಉತ್ತರ ಏನು? Option C Lord Macaulay and Charles Wood ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಹೊಸ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಿದಂತಹ ಒಂದು ಕೀರ್ತಿ ಯಾರಿಗೆ ಸಿಗುತ್ತೆ? ಲಾರ್ಡ್ ಮೆಕಾಲೆ ಮತ್ತು ಚಾರ್ಲ್ಸ್ ವುಡ್ ಅವರಿಗೆ ಸಲ್ಲುವಂಥದ್ದು. Option C is the right answer. Next question ನೋಡಿ, In nineteen, uh, in eighteen thirty-five, the Governor General who, who promulgated the educational policy in favor of Western science and English medium ಅಂತ ಇದೆ. ಅಂದರೆ ಸಾವಿರದ ಎಂಟುನೂರ ಮೂವತ್ತ ಐದರಲ್ಲಿ ಯಾವ ಗವರ್ನರ್ ಜನರಲ್ ಪಾಶ್ಚಾತ್ಯ ವಿಜ್ಞಾನ ಮತ್ತು ಇಂಗ್ಲಿಷ್ ಮಾಧ್ಯಮದ ಪರವಾಗಿ ಶಿಕ್ಷಣ ನೀತಿಯನ್ನು ಘೋಷಿಸ್ತಾನೆ ಅಂತ. ಸೊ ಆಪ್ಷನ್ಸ್ ನೋಡಿ, so option A Chelmsford, option B Charles Wood, option C Lord Macaulay, option D William Bentinck ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ ವಿಲಿಯಂ ಬೆಂಟಿಂಕ್. ಅಂದರೆ ಸಾವಿರದ ಎಂಟುನೂರ ಮೂವತ್ತೈದರಲ್ಲಿ ಗವರ್ನರ್ ಜನರಲ್ ವಿಲಿಯಂ ಬೆಂಟಿಂಕ್ ಏನಿದ್ದಾನೆ, ಪಾಶ್ಚಾತ್ಯ ವಿಜ್ಞಾನ ಮತ್ತು ಇಂಗ್ಲಿಷ್ ಮಾಧ್ಯಮದ ಪರವಾಗಿ ಶಿಕ್ಷಣ ನೀತಿಯನ್ನು ಘೋಷಿಸ್ತಾನೆ. ಹಾಗಾಗಿ option D is the right answer. Next ಮುಂದಿನ ಒಂದು ಪ್ರಶ್ನೆ, some European intellectuals introduced the richness of Indian culture to the world. For this purpose Asiatic Society of Bengal was established by dash ಅಂತ ಕೇಳಿದ್ದಾರೆ. ಅಂದರೆ ಕೆಲವು ಐರೋಪ್ಯ ವಿದ್ವಾಂಸರು ಏನಿದ್ರು ಪ್ರಾಚೀನ ಭಾರತದ ಒಂದು ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಪಶ್ಚಿಮದ ಜಗತ್ತಿಗೆ ಪರಿಚಯ ಮಾಡ್ತಾರೆ, ಆಯಿತಾ? ಸೊ ಆ ಒಂದು ಇದರಲ್ಲಿ ಏಷ್ಯಾಟಿಕ್ ಸೊಸೈಟಿ ಎಷ್ಟರಲ್ಲಿ ಅಂತ ಹೇಳಿದ್ರೆ ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರ್ತಾರೆ. ಸೊ ಅವರು ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಅಂತಕ್ಕಂತಹ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಾರೆ. ಸೊ ಅವ್ರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಿರುವಂಥದ್ದು. ಆಪ್ಷನ್ ನೋಡಿ, Sir William Jones, option B Sir William Bentinck, option C Max Muller, option D Sir Charles Wilkins ಅಂತ ಇದೆ. ಸೊ ವಿಲ್ಕಿನ್ಸ್ ಅಂತ ಅದು ಆ್ಯಕ್ಚುಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ option A Sir William Jones ಅನ್ನೋದು ಆನ್ಸರ್ ಆಗುತ್ತೆ. ಸೊ ಕೆಲವು ಐರೋಪ್ಯ ವಿದ್ವಾಂಸರು ಪ್ರಾಚೀನ ಭಾರತದ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನು ಪಶ್ಚಿಮದ ಜಗತ್ತಿಗೆ ಪರಿಚಯ ಮಾಡ್ತಾರೆ. ಸೊ ಸಾವಿರದ ಏಳ್ನೂರ ಎಂಬತ್ತ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ಬಂದಂತಹ ಸರ್ ವಿಲಿಯಂ ಜೋನ್ಸ್ ರವರೇನಿದ್ದಾರೆ, ಕಲ್ಕತ್ತಾದಲ್ಲಿ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲನ್ನು ಸ್ಥಾಪನೆ ಮಾಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ option A Sir William Jones ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, year of establishment of Asiatic Society of Bengal dash ಅಂತ ಕೇಳಿದ್ದಾರೆ. ಜಸ್ಟ್ ಇವಾಗ ತಾನೇ ಹೇಳಿದೆ. ಅಂದರೆ ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲ್ ಯಾವ ವರ್ಷದಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರು ಅಥವಾ ಯಾವ ವರ್ಷದಲ್ಲಿ ಅದನ್ನು ಸ್ಥಾಪಿಸಿದ್ರು ಅಂತ ಹೇಳ್ಬಿಟ್ಟು. ಆಪ್ಷನ್ಸ್ ನೋಡಿ, seventeen eighty three, option B eight seventeen eighty four, option C seventeen eighty five, option D seventeen eighty six ಅಂತ. So the correct answer is option B seventeen eighty four is the right answer. Next ಮುಂದಿನ ಪ್ರಶ್ನೆ, Bhagavad Gita English translation Sir Charles Wilkins. So Rigveda and other works translation into English dash ಅಂತ ಕೇಳಿದ್ದಾರೆ. ಅಂದರೆ ಭಗವದ್ಗೀತೆಯನ್ನು ಇಂಗ್ಲೀಷ್ಗೆ ಭಾಷಾಂತರ ಮಾಡಿದವರು ಯಾರಪ್ಪ ಅಂತ ಹೇಳಿದ್ರೆ ಸರ್ ಚಾರ್ಲ್ಸ್ ವಿಲ್ಕಿನ್ಸ್ ಅಂತ. ಅದೇ ರೀತಿ ಋಗ್ವೇದ ಮತ್ತು ಏನು ಹೇಳ್ತಾರೆ ಇತರ ಕೃತಿಗಳನ್ನು ಭಾಷಾಂತರ ಮಾಡಿದ್ದು ಯಾರು ಅಂತ. ಆಪ್ಷನ್ಸ್ ನೋಡಿ, Max Muller, Sir William Jones, Sir Charles Wilkins, D L Rice B L Rice ಅಂತ ಇದೆ. So the correct answer is option A Max Muller ಅನ್ನೋದು ಆನ್ಸರ್ ಆಗುತ್ತೆ. ಸೊ ಸರ್ ಚಾರ್ಲ್ಸ್ ವಿಲ್ಕಿನ್ಸ್ ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ಭಗವದ್ಗೀತೆಯನ್ನು, ಎಷ್ಟರಲ್ಲಿ ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ಭಗವದ್ಗೀತೆಯನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರ ಮಾಡ್ತಾರೆ. ಅದೇ ರೀತಿ ಮ್ಯಾಕ್ಸ್ ಮುಲ್ಲರ್ ಅವರು ಋಗ್ವೇದ ಮತ್ತು ಇತರ ಕೃತಿಗಳನ್ನು ಭಾಷಾಂತರಿಸ್ತಾರೆ. So option A Max Muller ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, the period when the British formulated new education policy ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಬ್ರಿಟಿಷರು ಹೊಸ ಶಿಕ್ಷಣ ನೀತಿಯನ್ನ ಯಾವಾಗ ರೂಪಿಸಿದ್ರು ಅಂತ ಕೇಳಿ ಅಂತ ಅಂದ್ಬಿಟ್ಟು. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ, eighteen fifty one, option B eighteen fifty two, option C eighteen fifty three, option D eighteen fifty four ಅಂತ ಇದೆ. So the correct answer is option D eighteen fifty four A D, ಅಂದರೆ ಸಾಮಾನ್ಯ ಶಕ ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಬ್ರಿಟಿಷರು ಹೊಸ ಶಿಕ್ಷಣ ನೀತಿಯನ್ನು ರೂಪಿಸಿದ್ರು ಅಂತಕ್ಕಂಥದ್ದು. ಸೊ ಹದಿನೇಳನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, in eighteen fifty seven the British established universities in the following places ಅಂತ ಇದೆ. ಅಂದರೆ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಬ್ರಿಟಿಷರು ವಿಶ್ವವಿದ್ಯಾಲಯಗಳನ್ನು ಸ್ಥಾಪನೆ ಮಾಡ್ತಾರೆ, ಯಾವ ಯಾವ ಪ್ಲೇಸಲ್ಲಿ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥದ್ದು. ಆಪ್ಷನ್ಸ್ ನೋಡಿ, Calcutta, Mumbai and Madras, option B Calcutta, Mumbai and Delhi, option C Calcutta, Hyderabad and Bihar, option D Calcutta, Madras and Mysore ಅಂತ ಇದೆ. So the correct answer is option A Calcutta, Mumbai and Madras is the right answer.
ಅಂದರೆ ಏನು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಬ್ರಿಟಿಷರು ಹೊಸ ಶಿಕ್ಷಣ ನೀತಿಯನ್ನು ರೂಪಿಸಿದ್ರು. ಸೊ ಸ್ವಲ್ಪ ಟೈಮಲ್ಲೇ ಕಲ್ಕತ್ತಾ, ಮುಂಬೈ ಮತ್ತು ಮದ್ರಾಸುಗಳಲ್ಲಿ ವಿಶ್ವವಿದ್ಯಾಲಯಗಳನ್ನು ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಕಾಲೇಜು, ವಿಶ್ವವಿದ್ಯಾಲಯ ಹೀಗೆ ಸ್ಟೆಪ್ ಬೈ ಸ್ಟೆಪ್ ಶಿಕ್ಷಣ ವ್ಯವಸ್ಥೆ ಜಾರಿಗೆ ಜಾರಿಯಾಗ್ತಾ ಬಂತು ಅಂತಕ್ಕಂಥದ್ದು. So option A is the right answer. Next question, period when English became the official language of administration ಅಂತ ಕೇಳಿದ್ದಾರೆ. ಕನ್ನಡದಲ್ಲಿ ಅರ್ಥ, ಯಾವ ಒಂದು ಸಮಯದಲ್ಲಿ ಇಂಗ್ಲಿಷ್ ಭಾಷೆ ಆಡಳಿತದ ಅಧಿಕೃತ ಭಾಷೆಯಾಯಿತು ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ಸ್ ನೋಡಿ, eighteen forty four, option B eighteen forty five, option C eighteen forty six, option D eighteen forty seven ಅಂತ ಇದೆ. ಸೊ ಸರಿಯಾಗಿರ್ತಕ್ಕಂತಹ ಒಂದು answer option A eighteen forty four. ಸಾವಿರದ ಎಂಟುನೂರ ನಲವತ್ನಾಲ್ಕರಲ್ಲಿ ಇಂಗ್ಲಿಷ್ ಭಾಷೆ ಭಾರತ ಇಂಗ್ಲಿಷ್ ಭಾಷೆ ಆಡಳಿತದ ಅಧಿಕೃತ ಭಾಷೆಯಾಗುತ್ತೆ ಅಂತ, the official language of administration. So option A is the right answer. Next ಮುಂದಿನ ಪ್ರಶ್ನೆ, the policy of the British which pushed India's cottage industries to decline ಅಂತ ಪ್ರಶ್ನೆ. ಸೊ ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಬ್ರಿಟಿಷರು ಯಾವ ಒಂದು ವ್ಯಾಪಾರ ನೀತಿಯನ್ನ ಜಾರಿಗೊಳಿಸುವ ಮೂಲಕ ಭಾರತದ ಗುಡಿ ಕೈಗಾರಿಕೆಗಳನ್ನ ಅವನತಿಯತ್ತ ದೂಡಿದ್ರು ಅಂತ ಆಯ್ತಾ. ಸೊ ಇಲ್ಲಿ ಕಾಟೇಜ್ ಇಂಡಸ್ಟ್ರೀಸ್ ಅಂತ ಹೇಳಿದ್ರೆ ಗುಡಿ ಕೈಗಾರಿಕೆಗಳನ್ನ, ಭಾರತದ ಗುಡಿ ಕೈಗಾರಿಕೆಗಳನ್ನ ಅವನತಿಯತ್ತ ದೂಡಿದ್ರು ಅಂತ. So F D I policy, option B restrictive trade policy, option C open trade policy, option D non tariff trade policy ಅಂತ ಇದೆ. So the correct answer is option C open trade policy. ಅಂದರೆ ಮುಕ್ತ ವ್ಯಾಪಾರ ನೀತಿ, ಮುಕ್ತ ವ್ಯಾಪಾರ ನೀತಿಯನ್ನು ಜಾರಿಗೊಳಿಸೋದ್ರ ಮುಖಾಂತರ ಭಾರತದ ಒಂದು ಗುಡಿ ಕೈಗಾರಿಕೆಗಳನ್ನ ಅವನತಿಯತ್ತ ದೂಡಿದ್ರು ಅಂತಕ್ಕಂಥದ್ದು. Option C is the right answer. Next, he propounded the theory of wealth leakage ಅಂತ ಕೇಳಿದ್ದಾರೆ. ಸೊ ಇದರ ಒಂದು ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸಂಪತ್ತಿನ ಸೋರಿಕೆ ಅಂತಕ್ಕಂತಹ ಒಂದು ಸಿದ್ಧಾಂತವನ್ನ ಯಾರು ಜಾರಿಗೆ ತಂದರು ಅಥವಾ ಯಾರ ಒಂದು ಹೇಳಿಕೆ ಆಗಿತ್ತು ಅಥವಾ ಯಾರ ಒಂದು ಸಿದ್ಧಾಂತವಾಗಿತ್ತು ಅಂತಕ್ಕಂಥದ್ದು. ಸೊ ಇಲ್ಲಿ Adam Smith, option B Dadabhai Naoroji, option C Kautilya, option D Aristotle ಅಂತ ಇದೆ. So the correct answer is wealth leakage ಅಥವಾ ಇದಕ್ಕೆ ಡ್ರೈನ್ ಆಫ್ ವೆಲ್ತ್ ಅಂತಲೂ ಕೂಡ ಹೇಳ್ತಾರೆ, ಕನ್ನಡದಲ್ಲಿ ಸಂಪತ್ತಿನ ಸೋರಿಕೆ ಅಂತ. ಸೊ ಸಂಪತ್ತಿನ ಸೋರಿಕೆ ಯಾರ ಒಂದು ಸಿದ್ಧಾಂತ ಅಂತ ಆಪ್ಷನ್ ಬಿ ದಾದಾಬಾಯಿ ನವರೋಜಿ ಅನ್ನೋದು ಸರಿಯಾದ ಒಂದು ಉತ್ತರ ಆಗಿತ್ತು. ಸೊ ಇವ್ರೇನು ಹೇಳ್ತಾರೆ, ಬ್ರಿಟಿಷ್ ಆಳ್ವಿಕೆಯ ವೇಳೆ ಭಾರತ ಬಡ ರಾಷ್ಟ್ರವಾಗಿ ಮಾರ್ಪಾಡುಗೊಳ್ಳೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ನಮ್ಮ ದೇಶದ ಒಂದು ಸಂಪತ್ತು ಇಂಗ್ಲೆಂಡಿಗೆ ಹರಿದು ಹೋಗ್ತಾ ಇರುವಂಥದ್ದು ಅಂತ ಇವರ ಇವರ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಸೊ ನಾವು ದಾದಾಬಾಯಿ ನವರೋಜಿ ಅವರು ಹೇಳೋ ಹಾಗೆ ಸಂಪತ್ತಿನ ಸೋರಿಕೆಯೇ ಅಥವಾ ಡ್ರೈನ್ ಆಫ್ ವೆಲ್ತ್ ಇದಕ್ಕೆ ಮುಖ್ಯ ಕಾರಣ ಆಗಿತ್ತು ಅಂತ. ಸೊ ಭಾರತದಲ್ಲಿ ಬ್ರಿಟಿಷ್ ನಾಗರಿಕರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬಂಡವಾಳವನ್ನು ಹೂಡಿ ಗಳಿಸಿದಂತಹ ಒಂದು ಲಾಭ ಸಂಪತ್ತಿನ ಸೋರಿಕೆಯ ಮತ್ತೊಂದು ಪ್ರಮುಖ ಮೂಲ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಬಿ ದಾದಾಬಾಯಿ ನವರೋಜಿ ಅನ್ನೋದು ಸರಿಯಾದ ಒಂದು ಉತ್ತರ ಆಗಿರುತ್ತೆ. Next question, he is called the father of modern economics ಅಂತ ಕೇಳಿದ್ದಾರೆ. ಅಂದರೆ ಆಧುನಿಕ ಅರ್ಥಶಾಸ್ತ್ರದ ಪಿತಾಮಹ ಅಂತ ಯಾರನ್ನ ಕರೀತಾರೆ? ಅರ್ಥಶಾಸ್ತ್ರದ ಪಿತಾಮಹ ಅಂತ ಯಾರನ್ನ ಕರೀತಾರೆ ಅಂತ. Option A Adam Smith, option B Plato, option C Kautilya, option D Aristotle ಅಂತ ಇದೆ. So the correct answer is option A Adam Smith ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಆಧುನಿಕ ಅರ್ಥಶಾಸ್ತ್ರದ ಅಥವಾ ಅರ್ಥಶಾಸ್ತ್ರದ ಪಿತಾಮಹ ಅಂತ ಆಡಮ್ ಸ್ಮಿತ್ ರವರನ್ನ ಕರೆಯುವಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, He had referred to the British who ruled over India as dacoits ಅಂತ ಕೇಳಿದ್ದಾರೆ. ಅಂದರೆ ಕನ್ನಡದಲ್ಲಿ ನಾನು ಹೇಳ್ತೀನಿ, ಭಾರತದಲ್ಲಿ ಆಳ್ವಿ ಆಳ್ವಿಕೆ ಮಾಡ್ತಾ ಇದ್ದಂತಹ, ನಡೆಸ್ತಾ ಇದ್ದಂತಹ ಬ್ರಿಟಿಷರನ್ನ ಸುಲಿಗೆಕೋರರು ಅಂತ ಯಾರು ಹೇಳಿದ್ರು ಅಂತ ಕೇಳಿರುವಂಥದ್ದು. ಸೊ ಡಕಾಯ್ಟ್ಸ್ ಅಂತ ಹೇಳಿದ್ರೆ, ಡಕಾಯ್ಟ್ಸ್ ಅಂತಂದ್ರೆ ಸುಲಿಗೆಕೋರರು ಅಂತ. ಆಪ್ಷನ್ಸ್ ನೋಡಿ ಇಲ್ಲಿ, Dadabhai Naoroji, option B Mahatma Gandhiji, option C Ambedkar, option D Adam Smith ಅಂತ ಇದೆ. So the correct answer is option D Adam Smith ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್ ಭಾರತದಲ್ಲಿ ಆಳ್ವಿಕೆ ನಡೆಸ್ತಾ ಇದ್ದಂತಹ ಬ್ರಿಟಿಷರನ್ನ ಸುಲಿಗೆಕೋರರು ಅಂತ ಹೇಳಿ ಬಣ್ಣಿಸಿದ್ದಾರೆ ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ, Regulating Act seventeen seventy three Pitt's India Act dash ಅಂತ ಕೇಳಿದ್ದಾರೆ. ಅಂದರೆ ರೆಗ್ಯುಲೇಟಿಂಗ್ ಆಕ್ಟ್ ಸಾವಿರದ ಏಳ್ನೂರ ಎಪ್ಪತ್ತ ಮೂರರಲ್ಲಿ ಜಾರಿಗೆ ಬರುತ್ತೆ. ಪಿಟ್ಸ್ ಇಂಡಿಯಾ ಆಕ್ಟ್ ಎಷ್ಟರಲ್ಲಿ ಜಾರಿಗೆ ಬಂತು ಅಂತಕ್ಕಂಥದ್ದು. ಆಪ್ಷನ್ಸ್ ನೋಡಿ ಇಲ್ಲಿ, ಸಾವಿರದ ಏಳ್ನೂರ ಎಪ್ಪತ್ತೊಂದು, ಆಪ್ಷನ್ ಬಿ ಸಾವಿರದ ಏಳ್ನೂರ ಎಪ್ಪತ್ಮೂರು, ಆಪ್ಷನ್ ಸಿ ಸಾವಿರದ ಏಳ್ನೂರ ಎಂಬತ್ನಾಲ್ಕು, ಆಪ್ಷನ್ ಡಿ ಸಾವಿರದ ಏಳ್ನೂರ ತೊಂಬತ್ನಾಲ್ಕು. The correct answer is option C ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಪಿಟ್ಸ್ ಇಂಡಿಯಾ ಕಾಯ್ದೆಯನ್ನು ಜಾರಿಗೆ ತರುವಂಥದ್ದು. Next, the Governor General of India who introduced the Regulating Act ಅಂತ ಕೇಳಿದ್ದಾರೆ. ಅಂದರೆ ರೆಗ್ಯುಲೇಟಿಂಗ್ ಕಾಯ್ದೆ ಅಥವಾ ರೆಗ್ಯುಲೇಟಿಂಗ್ ಆ್ಯಕ್ಟನ್ನು ಯಾವ ಗವರ್ನರ್ ಜನರಲ್ ಜಾರಿಗೆ ತರ್ತಾರೆ ಅಂತ ತಂದಿ ತಂದ್ರು ಅಂತ ಹೇಳ್ಬಿಟ್ಟು Warren Hastings, Cornwallis, William Bentinck, Thomas Munro ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದ್ರೆ? ಆಪ್ಷನ್ ಎ ವಾರನ್ ಹೇಸ್ಟಿಂಗ್. ಸಾವಿರದ ಏಳ್ನೂರ ಎಪ್ಪತ್ತ ಮೂರರಲ್ಲಿ ಭಾರತದಲ್ಲಿ ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್ ಈ ಶಾಸನವನ್ನ ಜಾರಿಗೆ ತರ್ತಾರೆ. ಸೊ ಭಾರತದಲ್ಲಿ ಬ್ರಿಟಿಷರ ಆಡಳಿತಕ್ಕೆ ಈ ಒಂದು ಶಾಸನ ಅಥವಾ ಈ ಒಂದು ಆಕ್ಟ್ ಏನಿದೆ ಅಡಿಗಲ್ಲು ಅಂತ ಹೇಳ್ಬೋದು. ಸೊ ಈಸ್ಟ್ ಇಂಡಿಯಾ ಕಂಪನಿಗೆ ಸಂವಿಧಾನವನ್ನ ಕೂಡ ಒದಗಿಸಿಕೊಟ್ಟಂತಹ ಒಂದು ಆಕ್ಟ್ ಆಗಿರುವಂಥದ್ದು. Option A Warren Hastings is the right answer. Next ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, Morley Minto reforms nineteen nought nine, Montagu Chelmsford reforms dash ಅಂತ ಕೇಳಿದ್ದಾರೆ. ಅಂದರೆ ಮಾನ್ ಮಾರ್ಲೆ ಮಿಂಟೋ ಸುಧಾರಣೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಜಾರಿಗೆ ಬಂದಿರುವಂಥದ್ದು. ಹಾಗೆಯೇ ಮಾಂಟೆಗೋ ಜ ಜೇಮ್ಸ್ಫೋರ್ಡ್ ಸುಧಾರಣೆಗಳು ಎಷ್ಟರಲ್ಲಿ ಜಾರಿಗೆ ಬಂದವು ಅಂತಕ್ಕಂಥದ್ದು. ಆಪ್ಷನ್ಸ್ ನೋಡಿ ಇಲ್ಲಿ, seventeen eighty four, option B nineteen nought nine, option C nineteen nineteen, option D nineteen thirty five ಅಂತ ಇದೆ. So the correct answer is option C nineteen nineteen. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮ್ಯಾಂಟಗೋ ಜೇಮ್ಸ್ಫೋರ್ಡ್ ಸುಧಾರಣೆಗಳನ್ನು ಜಾರಿಗೆ ತರುವಂಥದ್ದು.
ನೆಕ್ಸ್ಟ್ ಮುಂದಿನ ಪ್ರಶ್ನೆ, Union of India was formed by union of province and states under this act ಅಂತ ಕೇಳಿದ್ದಾರೆ. ಇದರ ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಯಾವ ಒಂದು ಕಾಯ್ದೆ ಅಡಿಯಲ್ಲಿ ಪ್ರಾಂತ್ಯಗಳು ಮತ್ತು ರಾಜ್ಯಗಳ ಒಕ್ಕೂಟದಿಂದ ಭಾರತದ ಒಕ್ಕೂಟ ರಚನೆ ಆಯಿತು ಅಂತ ಕೇಳಿರುವಂಥದ್ದು. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂದರೆ ಸಾವಿರದ ಎಂಟುನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಹದಿನೆಂಟು, ಸಾವಿರದ ಒಂಬೈನೂರ ಹತ್ತೊಂಬತ್ತು, ಸಾವಿರದ ಒಂಬೈನೂರ ಮೂವತ್ತೈದು ಅಂತ. The correct answer is option D, ಸಾವಿರದ ಒಂಬೈನೂರ ಮೂವತ್ತ ಐದರ ಭಾರತ ಸರ್ಕಾರದ ಕಾಯ್ದೆ ಮಹತ್ವದ ಒಂದು ಬದಲಾವಣೆಯನ್ನು ಉಂಟು ಮಾಡುತ್ತೆ. ಪ್ರಾಂತ್ಯಗಳು ಮತ್ತು ರಾಜ್ಯಗಳ ಒಕ್ಕೂಟದಿಂದ ಭಾರತದ ಒಕ್ಕೂಟದ ರಚನೆ ಆಗುತ್ತೆ. ಸೊ ಹಾಗಾಗಿ option D nineteen thirty five is the right answer. Next question ನೋಡಿ, ಇದು ಮ್ಯಾಚ್ the following ಕೊಟ್ಟಿದ್ದಾರೆ. ಸೊ ಯಾರು ಯಾವ್ಯಾವ ಒಂದು ಹಕ್ಕುಗಳನ್ನು ಅಥವಾ ಕಾಯ್ದೆಗಳನ್ನು, ಪದ್ಧತಿಗಳನ್ನು ಜಾರಿಗೆ ತಂದರು ಅಂತ ಹೇಳಿ. ಸೊ ಆಪ್ಷನ್ ಒಂದು, ಸಾರಿ, ಪಟ್ಟಿ ಏನಲ್ಲಿ ಏನು ಕೊಟ್ಟಿದ್ದಾರೆ? Warren Hastings, Cornwallis, Thomas Munro, William Bentinck, Dadabhai Naoroji. So ಪಟ್ಟಿ ಬಿನಲ್ಲಿ permanent zamindari system, English education policy, auction system of revenue collection, option D sorry D spillover theory of wealth, Ryotwari ಪದ್ಧತಿ ಅಂತ ಇದೆ. ಸೊ ಇದನ್ನು ನಾವೀಗ ಮ್ಯಾಚ್ ಮಾಡ್ತಾ ಹೋಗೋಣ. ಸೊ ವಾರನ್ ಹೇಸ್ಟಿಂಗ್ಸ್ ಅಂತ ಬಂದಾಗ ಏನು ಬರುತ್ತೆ? ಸೊ ಇಲ್ಲಿ ನೋಡಿ, ಇಲ್ಲಿ auction system of revenue collection, so ಇದಕ್ಕೆ ಇದಾಗತ್ತೆ, ಆಯಿತಾ? ಸಾರಿ, ನಾನು ವೆಯ್ಟ್ ವೆಯ್ಟ್ ಓಕೆ, ಒಂದು ಒಂದು ಸಿ ಆಗುತ್ತೆ. ಕಾರ್ನ್ವಾಲಿಸ್ ಅಂತ ಬಂದಾಗ ಪರ್ಮನೆಂಟ್ ಜಮೀನ್ ಜಮೀನ್ದಾರಿ ಸಿಸ್ಟಮ್, ಅಂದರೆ ಕಾಯಂ ಜಮೀನ್ದಾರಿ ಪದ್ಧತಿ. ಸೊ ಥಾಮಸ್ ಮನ್ರೋ ಅಂತ ಬಂದಾಗ ರೈತವಾರಿ ಪದ್ಧತಿ ಆಗುತ್ತೆ. ವಿಲಿಯಂ ಬೆಂಟಿಂಕ್ ಅಂತ ಬಂದಾಗ English education policy and Dadabhai Naoroji spillover theory of wealth, ಅಂದರೆ ಡ್ರೈನ್ ಆಫ್ ಥಿಯರಿ, ಸಾರಿ, ಸಂಪತ್ತಿನ ಸೋರಿಕೆ ಸಿದ್ಧಾಂತ ಅಂತ ಏನು ಹೇಳಿದೆ. ಸೊ ದಾದಾಬಾಯಿ ನವರೋಜಿ ಅವರಿಗೆ ಸ್ಪಿಲ್ ಓವರ್ ಥಿಯರಿ ಆಫ್ ವೆಲ್ತ್ ಅಂತ ಬರುತ್ತೆ. ಆ್ಯಂಡ್ ವಿಲಿಯಂ ಬೆಂಟಿಂಕ್ ಅಂತ ಬಂದಾಗ ಇಂಗ್ಲೀಷ್ ಎಜುಕೇಷನ್ ಪಾಲಿಸಿ, ಆಂಗ್ಲ ಶಿಕ್ಷಣ ನೀತಿ, ಆ್ಯಂಡ್ ಥಾಮಸ್ ಮನ್ರೋ ರೈತವಾರಿ ಪದ್ಧತಿ, ಕಾರ್ನ್ವಾಲಿಸ್ ಬಂದು ಪರ್ಮನೆಂಟ್ ಜಮೀನ್ದಾರಿ ಸಿಸ್ಟಮ್. ಸೊ ಇಲ್ಲಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಏಳನೇ ತರಗತಿಯ ಅಧ್ಯಾಯ ಆರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.